ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿನ್ನೆ ಯಾರೋ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿದ್ರು. ಸೊ ಅದು ಸಾಧ್ಯ ಆದ್ರೆ ಆ ಕಮೆಂಟ್ ನ ಸ್ಕ್ರೀನ್ ಶಾಟ್ ತೆಗೆದು ಹಾಕ್ತೀನಿ. ನಮ್ಮನ್ನು ಬಿಟ್ಟು ಬೇರೆಯವ್ರನ್ನ ಇಷ್ಟಪಟ್ಟಾಗ ಅವ್ರ ಮುಂದೆ ನಾವು ಹೇಗಿರ್ಬೇಕು, ಹೇಗೆ ನಡ್ಕೋಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು, ಅದನ್ನ ವಿಡಿಯೋ ಮಾಡಿ ಅಂತ ಹಾಕಿದ್ರು ಯಾರೊಬ್ರು. ಸೊ ಅದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾನು ಐದು ಟಿಪ್ಸ್ನ ಶೇರ್ ಮಾಡ್ತೀನಿ. ನಾವು ತುಂಬಾ ಇಷ್ಟಪಟ್ಟವರು ಬೇರೆ ಇನ್ಯಾರನ್ನೂ ಇಷ್ಟಪಡ್ತಿರ್ಬೇಕಾದ್ರೆ ಅವ್ರ ಮುಂದೆ ನಾವು ಹೇಗಿರ್ಬೇಕು ಅಂತ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ರಿಲೇಶನ್ಶಿಪ್ ಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಫೀಸ್ ಇರುತ್ತೆ, ಫ್ರೀ ಅಂತೂ ಇರಲ್ಲ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಯಾರೋ ನಮ್ಮನ್ನ ಬಿಟ್ಟು ಬೇರೆ ಯಾರನ್ನೂ ಇಷ್ಟಪಟ್ಟು ನಮ್ಮ ಎದುರುಗಡೆ ಚೆನ್ನಾಗಿರಕ್ ಬಂದ್ರೆ ನಾವ್ ಹೇಗಿರ್ಬೇಕು ಅಂದ್ರೆ, ನೋವು ಮತ್ತೆ ನಮ್ಮ ಕುಗ್ಗುವಿಕೆ ಯಾವುದೇ ಕಾರಣಕ್ಕೂ ಕಾಣಬಾರ್ದು. ನೆನ್ಪಿಟ್ಟುಕೊಳ್ಳಿ, ನೀವು ಅವ್ರ ಮುಂದೆ ಹೇಳೋದು, ಸ್ಟೇಟಸ್ ಹಾಕುವಂಥದ್ದು, ಅಥವಾ ತುಂಬಾ ವೀಕ್ನೆಸ್ ತರ ಅವ್ರ ಮುಂದೆ ಇರುವಂಥದ್ದು ಮಾಡಬೇಡಿ. ಸೊ ಇನ್ನೂ ಅವ್ರಿಗೆ ವೀಕ್ನೆಸ್ ಸಿಕ್ಕಂಗಾಗತ್ತೆ. ಅವ್ರ ಮುಂದೆ ಹೆಂಗಿರ್ಬೇಕು ಅಂತ ಹೇಳಿದ್ರೆ, ನೀವು ತುಂಬಾ ಬಲಿಷ್ಠ ಇದ್ದೀನಿ, ಮ್ಯಾಟ್ರೇ ಅಲ್ಲ ಇದು ನನಗೆ, ನನ್ನ ಲೈಫ್ ಬಗ್ಗೆ ನಾನು ತುಂಬಾ ಪಾಸಿಟಿವ್ ಆಗಿ ಸೀರಿಯಸ್ ಆಗಿದ್ದೀನಿ ಅನ್ನೋ ತರದಲ್ಲಿ ಅವ್ರಿಗೆ ಗೊತ್ತಾಗ್ಬೇಕು, ನೀವು ಹಂಗಿರ್ಬೇಕು. ಇದು ಮೊದಲನೇ ಟಿಪ್ಸ್. ಆಕ್ಚುಲಿ ನಾನು ತುಂಬಾ ಲೆಂದಿ ತಗೊಂಡು ಹೋಗಲ್ಲ, ಶಾರ್ಟ್ ಶಾರ್ಟ್ ಅಲ್ಲಿ ಹೇಳ್ತಾ ಹೋಗ್ತೀನಿ. ನಿಮ್ಮ ವೀಕ್ನೆಸ್ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ. ನೀವು ಸ್ಟ್ರಾಂಗ್ ಅಂತ ಅವ್ರ ಮುಂದೆ ಯಾವತ್ತೂ ತೋರಿಸ್ಕೋಬೇಕು, ಹಾಗಿರ್ಬೇಕು, ಹಾಗೆ ಇರ್ಬೇಕು. ಜಸ್ಟ್ ನಾಟಕ ಮಾಡ್ಲಿಕ್ಕಲ್ಲ, ಹಾಗೆ ಇರ್ಬೇಕು. ಸೊ ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಅತಿಯಾಗಿ ಮಾತಾಡಕ್ ಹೋಗ್ಬೇಡಿ. ಸಾಮಾನ್ಯ ಅಂಡ್ ಸಿಂಪಲ್ ಇರ್ಬೇಕು. ಕೆಲವ್ರು ಏನ್ ಮಾಡ್ತಾರೆ, ತುಂಬಾ ಮಾತಾಡಕ್ ಶುರು ಮಾಡ್ತಾರೆ. ಅವರು ಇನ್ಯಾರನ್ನೂ ಇಷ್ಟಪಡ್ತಿದ್ದಾರೆ ಅಂತಂದಾಗ ನಮ್ಮ ಮಾತುಗಳಿಗೆ ಜಾಗ ಇಲ್ಲ ಅಲ್ಲಿ, ಡವ್ ಮಾಡೋ ಅವಶ್ಯಕತೆನೂ ಇಲ್ಲ. ಆಕ್ಚುಲಿ ತುಂಬಾ ಮಾತಾಡೋ ಅವಶ್ಯಕತೆನೂ ಇಲ್ಲ. ಎಷ್ಟಕ್ಕೆ ಮಾತಾಡ್ಬೇಕು ಅಷ್ಟಕ್ಕೆ ಮಾತಾಡ್ಬೇಕು. ಆ ಮಾತುಗಳಿಗೂ ಒಂದು ತೂಕ ಇರ್ಬೇಕು. ಓಕೆ, ಅವ್ರಿಗೆ ಅನ್ಸ್ಬೇಕು ಏನು ಅಂತ ಹೇಳಿದ್ರೆ, ತುಂಬಾ ತೂಕವಾಗಿದ್ದಾನೆ ಮನುಷ್ಯ ಅಂತ ಹೇಳಿ. ಬರೀ ನನ್ಗೋಸ್ಕರ ಅಷ್ಟೇ ಇಲ್ಲ, very simple and very clear about life, ಈ ತರದೊಂದು ಥಿಂಕ್ ಇರ್ಬೇಕು ಅವ್ರ ಮೈಂಡಲ್ಲಿ. ಆ ಥಿಂಕ್ ಬರೋ ತರ ನೀವು ನಡ್ಕೋಬೇಕಾಗತ್ತೆ. Okay, this is second point. And third point ನೋಡೋಣ ಏನು ಅಂತ ಹೇಳಿದ್ರೆ, ಅಟೆನ್ಷನ್ ಕೊಡೋದು ಬೇಡ. ಅವ್ರನ್ನ ಪದೇ ಪದೇ ನೋಡುವಂಥದ್ದು, ಅವ್ರ ಲೈಫ್ ಬಗ್ಗೆನೇ ಫೋಕಸ್ ಮಾಡುವಂಥದ್ದು, ಅವ್ರು ಎಲ್ಲಿಗೆ ಬಂದ್ರು, ಏನ್ ಮಾಡ್ತಿದ್ದಾರೆ, ಕೆಲಸ ಆಯ್ತಾ, ಯಾವ ಡ್ರೆಸ್ ಹಾಕೊಂಡಿದ್ದಾರೆ, ಚೆನ್ನಾಗಿ ಕಾಣ್ತಿದ್ದಾರೆ ಇಲ್ವಾ, ಏನಕ್ ಬೇಕು ಅವ್ರ? ಅವ್ರು ನಮ್ಮನ್ನ ಬೇಡ ಅಂತ ರಿಜೆಕ್ಟ್ ಮಾಡಿ ಹೋದ್ಮೇಲೆ ಅವ್ರ ಲೈಫಲ್ಲಿ ಅವ್ರು ಹೆಂಗನ ಇರ್ಲಿ, ನಮಗ್ ಬೇಡ. ಆ ಕಡೆ ಅಟೆನ್ಷನ್ ಕೊಡಬಾರ್ದು, ಆ ಕಡೆ ಫೋಕಸ್ಸೇ ಮಾಡಬಾರ್ದು. ನಮ್ಮ ಲೈಫ್ ಆಯ್ತು, ನಾವಾಯ್ತು, ನಮ್ಮ ಡ್ರೆಸ್ಸಿಂಗ್ ಹೆಂಗಿರ್ಬೇಕು, ನಮ್ಮ ಗ್ರೋತ್ ಹೆಂಗಿರ್ಬೇಕು, ನಾವ್ ಹೆಂಗ್ ಬೆಳಿಬೇಕು, ನಾವ್ ಹೆಂಗೆ ಅವರನ್ನ ರಿವೆಂಜ್ ಕೊಡ್ಬೋದು ಬೆಳೆದ್ಬಿಟ್ಟು, ಆ ಕಡೆ ಲಕ್ ನಮ್ದು ಫೋಕಸ್ ಇರಬೇಕು. Okay, third point. And fourth point ಏನು ಅಂತ ಹೇಳಿದ್ರೆ, ನಿಮ್ಮ ಜೀವನದ ಮೇಲೆ ಫೋಕಸ್ ಮಾಡ್ತಾ ಹೋಗ್ಬೇಕು. ವೆರಿ ಇಂಪಾರ್ಟೆಂಟ್ ಇದು ಆಕ್ಚುಲಿ. ಫೋರ್ತ್ ಪಾಯಿಂಟ್ ಏನಂತ ಹೇಳಿದ್ರೆ, ಎಷ್ಟೋ ಜನ ಏನ್ ಮಾಡ್ತಾರೆ, ಅವ್ರ ಜೀವನದ ಬಗ್ಗೆ ನೋಡೋದ್ ಬಿಟ್ಬಿಟ್ಟು ಬಿಟ್ಟು ಹೋಗಿರೋರ್ ಬಗ್ಗೆ, ಅಸಹ್ಯ ಮಾಡಿರೋರ್ ಬಗ್ಗೆ, ನಿಮ್ ಕೈಲಿ ಏನೂ ಆಗಲ್ಲ ಅಂತ ಹೇಳಿರೋರ್ ಬಗ್ಗೆ, ಬರೀ ಆ ಅವ್ರಿವ್ರ ಬಗ್ಗೆ ನೋಡ್ತಾ ಹೋಗೋದೇ ಜೀವನ ಆಗ್ಬಿಡುತ್ತೆ. ಅದಲ್ಲ ಆಕ್ಚುಲಿ. ನಿಮ್ ಲೈಫ್ ಮೇಲೆ ಫೋಕಸ್ ಮಾಡಿ. ನಿಮ್ ಲೈಫ್ ಯಾವ ಹಂತಕ್ಕಿದೆ, ಹೆಂಗ್ ಸುಧಾರಣೆ ಮಾಡ್ಕೊಬೇಕು, ಎಷ್ಟು ಖುಷಿ ಖುಷಿ ಇರ್ಲಿಕ್ಕೆ ಏನ್ ಮಾಡೋಕ್ ಸಾಧ್ಯ, ನಿಮ್ಮನ್ನ ಇನ್ ಯಾರು ಪ್ರೀತಿ ಮಾಡ್ತಿದ್ದಾರೆ, ನೀವು ಪ್ರೀತಿ ಮಾಡೋರು ಬಿಟ್ಟು ಹೋಗಿದ್ದಾರೆ ಅಂದ್ಮೇಲೆ ನಿಮ್ಮನ್ನ ಯಾರು ಪ್ರೀತಿ ಮಾಡ್ತಿದ್ದಾರೆ, ಅವ್ರ ನಮ್ಮೊಟ್ಟಿಗೆ ಇರ್ತಾರ, ಅವ್ರ ಖುಷಿ ಏನು, ನಮ್ ಖುಷಿ ಏನು, ಇದೆಲ್ಲಾನು ಕೂಡ ಹುಡುಕ್ಬೇಕಾಗತ್ತೆ. ಓಕೆ, ಸೊ ನೀವು ಏನಂತ ಹೇಳಿದ್ರೆ ನಮ್ಮ ಲೈಫ್ ಫೋಕಸ್ ಬಿಟ್ಬಿಟ್ಟು ನಮ್ಮ ಸಿಗುವಂತ ಸಮಯನ ಅವ್ರ ಮೇಲೆ, ಅವ್ರ ಜೀವನದ ಬಗ್ಗೆ ನಾವು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಅದರಿಂದ ಏನೂ ಯೂಸ್ ಇಲ್ಲ, ಝೀರೋ. ಬಿಟ್ಟು ಹೋಗಿ ಮುಂದೆ ಹೋಗಿದ್ದಾರೆ ಅವರು, ನಾವಿಲ್ಲೇ ಉಳ್ಕೊಂಡಿದೀವಿ ಅಂದ್ಮೇಲೆ ನೆಕ್ಸ್ಟ್ ನಾವು ಮುಂದೆ ಹೋಗಕ್ಕೆ ಏನ್ ಮಾಡ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು. Okay, this is fourth point. And fifth last point ಏನಂತ ಹೇಳಿದ್ರೆ, ನಿಮ್ಮ ನೀವು ಅವ್ರ ಬಗ್ಗೆ ಅವ್ರ ಬಗ್ಗೆ ಪ್ರಶ್ನೆ ಕೇಳ್ಕೂಡ್ದು. ಆಕ್ಚುಲಿ ಅಂದ್ರೆ ಕಂಪ್ಯಾರಿಸನ್, ಹೋಲಿಕೆ ಮಾಡ್ಕೊಳ್ಳುವಂಥದ್ದು. ನಾನ್ ನೋಡಕ್ ಚೆನ್ನಾಗಿಲ್ವಾ, ಅಥವಾ ಅದಕ್ಕೆ ಬಿಟ್ಟು ಹೋದ್ರಾ, ಅಥವಾ ನನಗೆ ಯೋಗ್ಯತೆ ಇಲ್ವಾ, ಅದಕ್ಕೆ ಹಿಂಗಾಗೋಯ್ತಾ, ನಥಿಂಗ್, ಆ ತರದೇನಿಲ್ಲ. ಸೂಟ್ ಆಗಿಲ್ಲ ಅಷ್ಟೇನೆ. ಅವ್ರಿಗಿನ್ ಯಾರೋ ಬೆಟರ್ ದೆನ್ ಇರೋರು ಬೇಕಿದ್ರು ಹೋದ್ರು ಅಷ್ಟೇ. ನಮ್ಮ ಯೋಗ್ಯತೆ, ನಮ್ಮ ಹ್ಯಾಂಡ್ಸಮ್ನೆಸ್, ನಮ್ಮ ಬ್ಯೂಟಿ, ನಮ್ಮ ನೇಚರ್, ನಮ್ಮ ಒಂದು ಆಟಿಟ್ಯೂಡ್, ನಮ್ಮ ಕ್ಯಾರೆಕ್ಟರ್ ನಮ್ಗೆ ಗೊತ್ತು ಅಲ್ವಾ? ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ, ಅಂಡ್ ಕಂಪ್ಯಾರಿಸನ್ ಮಾಡೋ ಅವಶ್ಯಕತೆನೂ ಇಲ್ಲ. ಯಾರೋ ಒಬ್ಬ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂದ್ರೆ ನೀವು ಸರಿ ಇಲ್ಲ ಅಂತ ಅಲ್ಲ ಅರ್ಥ. ಆಕ್ಚುಲಿ ಅವ್ರಿಗೆ ಸೆಟ್ ಆಗಿಲ್ಲ, ಅವ್ರಿಗೆ ಸೆಟ್ ಆಗೋರ ತರ ಮುಂದೆ ಹೋಗಿದ್ದಾರೆ ಅಷ್ಟೇ. ನಾವು ಕರೆಕ್ಟ್ ಆಗೇ ಇದೀವಿ, ಈ ಯೋಚನೆ ಇರಲಿ. ಸ್ನೇಹಿತರೆ, ಐದು ಟಿಪ್ಸ್ ನಿನ್ನೆ ಯಾರೋ ಒಬ್ರು ಬ್ರದರ್ ಕೇಳಿದಾರೆ ನನಗೆ ವಿಡಿಯೋ ಮಾಡಿ ಅಂತ. ಸೊ ಇವತ್ತೇ ವಿಡಿಯೋ ಮಾಡಾಕಿದ್ದೀನಿ ಬ್ರದರ್. ನೋಡಿ, ಇಷ್ಟ ಆದ್ರೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ನಿಮ್ ಸ್ಟೇಟಸ್ ಅಲ್ಲಿ ಇಟ್ಕೊಳ್ಳಿ. ಏನಕ್ಕೆ ಅಂದ್ರೆ ಈ ತರದ್ ಸುಮಾರು ಜನರ ಲೈಫಲ್ಲಿ ಆಗಿರುತ್ತೆ, ಅವರಿಗೂ ಒಂದೆಲ್ಲೋ ಹೆಲ್ಪ್ ಆಗುತ್ತೆ ಅಂತ ನನ್ನ ಒಂದು ವಿಶ್ ಅಂತ ಹೇಳ್ದ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಅನಿಸಿಕೆನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much, bye.